ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. ಇದು ರಾಷ್ಟ್ರ ರಾಜಕಾರಣದ ಅತಿ ದೊಡ್ಡ ಬೆಳವಣಿಗೆ. ಬಿಗ್ ಇನ್ವೆಸ್ಟಿಗೇಷನ್ ನಲ್ಲಿ Rahul Gandhi ಫಾರಿನ್ ಸೀಕ್ರೆಟ್ ಅನ್ನ ಈಗ ಬಿಜೆಪಿ ಬ್ಲಾಸ್ಟ್ ಮಾಡಿದೆ. ಹಾಗಾದ್ರೆ ಇನ್ವೆಸ್ಟಿಗೇಷನ್ ಡಿಜಿಟಲ್ ಸಾಕ್ಷ್ಯ ಏನ್ ಹೇಳ್ತಾ ಇದೆ? Rahul Gandhi ಫಾರಿನ್ ಅಲ್ಲಿ ಮಾಡಿದ್ದೇನು? ಇಲ್ಲಿ ಫ್ಲಡ್ ಬಂದಾಗ, ಇಲ್ಲಿ ಸಮಸ್ಯೆ ಆದಾಗ ಫಾರಿನ್ನಿಗೆ ಹಾರ್ತಾರೆ, ಫಾರಿನ್ ಜೊತೆನೆ ಲಿಂಕು ಅಂತ ಮಾತ್ರ ಬಿಜೆಪಿ ವಾಗ್ದಾಳಿ ನಡೆಸ್ತಾ ಇತ್ತು. ಮತ್ತು ಫಾರಿನ್ ವೇದಿಕೆಗಳಲ್ಲಿ ಭಾರತ ಬೈತಾರೆ ಅಂತ ಮಾತ್ರ ಅಟ್ಯಾಕ್ ನಡೀತಿತ್ತು. ಆದ್ರೆ ಈ ಸಲ ರಿವೀಲ್ ಮಾಡಿರೋದೇನು? ಮೆಗಾ ಇನ್ವೆಸ್ಟಿಗೇಷನ್ ರಿಪೋರ್ಟ್ Rahul Gandhi ಗೆ ಬಿಗ್ ಶಾಕ್ ಒಂದನ್ನ ಕೊಟ್ಟಿದೆ. ಡಬಲ್ ಶಾಕ್ ಈಗ. ಒಂದ್ ಕಡೆ ಹೈಕೋರ್ಟ್ ಛೀಮಾರಿ ಹಾಕಿ ದಂಡವನ್ನ ಹಾಕಿರೋದು Rahul Gandhi ಅವ್ರಿಗೆ ಸಂಬಂಧಪಟ್ಟಂತೆ, ಮತ್ತೊಂದು ಕಡೆಗೆ ಫಾರಿನ್ ಸೀಕ್ರೆಟ್ ಬ್ಲಾಸ್ಟ್ ಆಗಿರೋದು. ಒನ್ ಬೈ ಒನ್ ರಿಪೋರ್ಟ್ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲ್ಸಿ. ಎಸ್ ವೀಕ್ಷಕರೇ, ಸದಾ Rahul Gandhi ಅವರು ಭಾರತದ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ವೀಕ್ ಮಾಡೋದಿಕ್ಕೆ ಫಾರಿನ್ಗೆ ಹೋಗಿ ಷಡ್ಯಂತ್ರ ನಡೆಸ್ತಾರೆ ಅಂತ ಅಟ್ಯಾಕ್ ಮಾಡ್ತಾನೆ ಇರ್ತಿದ್ರಲ್ವಾ? Soros ಟೀಮ್ ಜೊತೆ, Soros ಅತ್ಯಾಪ್ತರ ಜೊತೆಗೆ, ಆ ಎನ್ ಜಿ ಒಗಳ ಜೊತೆ ಲಿಂಕ್ ಇಟ್ಕೊಂಡಿದ್ದಾರೆ, ಚೀನಾ ಲಿಂಕು, ಅಮೆರಿಕದಲ್ಲಿ ಅಂಥವ್ರ ಲಿಂಕು ಅಂತ ಅಟ್ಯಾಕ್ ಮಾಡ್ತಿರ್ತಿದ್ರು. ಫಂಡು ಕೆಲವು ವಿಚಾರಗಳಲ್ಲೆಲ್ಲ ಕೈ ವಿರುದ್ಧ ಆಗಾಗ ಅಟ್ಯಾಕ್ ಮಾಡಿದ್ದಾರೆ. ಈಗ ನೋಡಿ, ಈಗ ಮೊನ್ನೆ ಅಷ್ಟೇ ಬ್ರಹ್ಮಾಸ್ತ್ರ ಬಿಟ್ರಲ್ಲ ಕಾಂಗ್ರೆಸ್ನ ಬ್ರಹ್ಮಾಸ್ತ್ರ ಸದ್ಯದ ದಿನಗಳಲ್ಲಿ, ಅದು votechori ಅಸ್ತ್ರ. ಕೇಂದ್ರ ಸರ್ಕಾರದ ವಿರುದ್ಧ, ಎಲೆಕ್ಷನ್ ಕಮಿಷನ್ ವಿರುದ್ಧ ಮುಗಿಬಿದ್ರು. ಪಿ ಡಿ ಎಫ್ ಪ್ರೆಸೆಂಟೇಷನ್ ಮಾಡಿ ವೋಟ್ ಎಲ್ಲೆಲ್ಲಿ ಏನೇನಾಗಿದೆ ಅಂತ ವಾಗ್ದಾಳಿ ನಡೆಸಿದ್ರು. ಕೋರ್ಟಲ್ಲೂ ಕೂಡ ಅದೆಲ್ಲ ನಡೀತಾ ಇದೆ. ಈ ಹೊತ್ತಲ್ಲಿ ಇನ್ವೆಸ್ಟಿಗೇಷನ್ ರಿಪೋರ್ಟ್ ರಿವೀಲ್ ಮಾಡಿರೋದು, ಅದನ್ನ ಬಿಜೆಪಿ ಹಂಚಿಕೊಂಡಿದೆ. B J P national spokesperson Poonawalla ಕೂಡ ಈ ಡೀಟೇಲ್ಸ್ ಅನ್ನು ರಿಲೀಸ್ ಮಾಡಿ ವಾಗ್ದಾಳಿ ನಡೆಸಿದ್ದಾರೆ. ಇದನ್ನ ಇನ್ನೇನು ಮ್ಯಾನಿಪುಲೇಟ್ ಮಾಡೋಕ್ಕಾಗಲ್ಲ, ಡಿಜಿಟಲ್ ಸಾಕ್ಷ್ಯವೇ ಇದೆ ಅಂತ ಹೇಳೋ ಮೂಲಕ. ಏನದು ಅಂತ ಕೇಳಿದ್ರೆ, ಈ votechori P D F ready ಆಗಿದ್ದು Myanmar, ವಿದೇಶದಲ್ಲಿ ಕೂತು ರೆಡಿ ಮಾಡಿಕೊಟ್ಟವ್ರು ಯಾರು, ಯಾರ ಕೈಗೊಂಬೆಯಾಗಿ ನೀವು ವರ್ತಿಸ್ತಾ ಇದ್ದೀರಾ ಅಂತ ಬಿಜೆಪಿ ಅಟ್ಯಾಕ್ ಮಾಡಿದೆ. ಬಹುದೊಡ್ಡ ವಿಚಾರ ಇದು. ವಿದೇಶದಲ್ಲಿ ಈ ಪಿ ಡಿ ಎಫ್ ರೆಡಿ ಆಗಿದೆ ಅನ್ನೋದಕ್ಕೆ ಎಲ್ಲ ಸಾಕ್ಷ್ಯಗಳು ಇವೆ. Votechori ಸೆಂಟ್ರಲ್ ಗವರ್ಮೆಂಟ್ ವಿರುದ್ಧ ಅಟ್ಯಾಕ್ ಮಾಡಿ Modi ಕುರ್ಚಿ ಬಿಡ್ಲಿ, ಮತಚೋರಿ ಮಾಡಿ ಅಕ್ರಮದ ಮೂಲಕ ಎಲೆಕ್ಷನ್ ಗೆದ್ದಿದ್ದಾರೆ ಅಂತ ಅಟ್ಯಾಕ್ ಮಾಡಿದ್ರು. ಈ ಪಿ ಡಿ ಎಫ್ ರೆಡಿ ಆಗಿದ್ದು ವಿದೇಶದಲ್ಲಿ ಅನ್ನೋದನ್ನ ರಿವೀಲ್ ಮಾಡಿದ ಬಿಜೆಪಿ. ಏನೇನ್ ಹೇಳ್ತಿದ್ದಾರೆ ನೋಡಿ. ಫಸ್ಟ್ Rahul Gandhi ಅವರು P P D F presentation, ಅದನ್ನ ಪವರ್ ಪಾಯಿಂಟ್ ಪ್ರೆಸೆಂಟೇಷನ್ ಮಾಡಿದ್ರು. ಆಮೇಲೆ ಅದನ್ನ ಶೇರ್ ಮಾಡ್ತು ಕಾಂಗ್ರೆಸ್, ಆ ಡೇಟಾ ಕೂಡ ಶೇರ್ ಮಾಡ್ತು, ರಿಪೋರ್ಟ್ ಅನ್ನ ಶೇರ್ ಮಾಡ್ತು.
ಈಗ ಇನ್ವೆಸ್ಟಿಗೇಷನ್ ಆ ಪಿ ಡಿ ಎಫ್ ಕ್ರಿಯೇಟ್ ಆಗಿರೋದು Myanmar ಅಲ್ಲಿ ಅನ್ನೋದನ್ನ ಖಚಿತಪಡಿಸಿದೆ. ಎಲ್ಲ ಬಗೆಯ evidence, technical evidence, digital evidence ಈಗ ಹೊರಗಡೆ ಬಂದಿದೆ. ಸೊ ನೀವೇನು ಮ್ಯಾನಿಪುಲೇಟ್ ಮಾಡೋಕ್ಕೂ ಅದನ್ನು ಸಮರ್ಥಿಸಿಕೊಳ್ಳೋದಕ್ಕೂ ಆಗಲ್ಲ, ನೆನಪಿಟ್ಟುಕೊಳ್ಳಿ. ಬಿಗ್ ಎಕ್ಸ್ಪೋಸ್ ಇದು, Rahul Gandhi ಬಣ್ಣ ತೆರೆದುಕೊಂಡಿದೆ ನೋಡಿ ಅಂತ ಬಿಜೆಪಿ ಈಗ ಮುಗಿಬಿದ್ದಿದೆ. ಇಲ್ಲಿ ಹಿಮಾಚಲ, ಪಂಜಾಬಲ್ಲೆಲ್ಲ ಫ್ಲಡ್ ಆದಾಗ ಮಲೇಷಿಯಾಗ ಹೋಗಿ ಕೂರ್ತೀರಾ, ಇಲ್ಲಿ ಸಂಕಷ್ಟ ಇದ್ದಾಗ ವಿದೇಶ ಯಾತ್ರೆಯನ್ನ ಕೈಗೊಳ್ತೀರಾ, ಸದಾಕಾಲ ವಿದೇಶದತ್ತ ನಿಮ್ಗೇನೋ ಒಂದು ಸೆಳೆತ ಇದ್ದೇ ಇರುತ್ತೆ. Rahul Gandhi ಯಾರಿದ್ದಾರೆ ಇದ್ರ ಹಿಂದೆ, ಬಾಯಿ ಬಿಡ್ತಿರೋ ಇಲ್ವೋ ಅಂತ ಅಟ್ಯಾಕ್ ಮಾಡಿರೋದು ಬಿಜೆಪಿ. ಯಾರ ಪಪೆಟ್ ಆಗಿ ನೀವು ಕೆಲಸ ಮಾಡ್ತಿದ್ರಿ ಭಾರತವನ್ನ ಅಸ್ಥಿರಗೊಳಿಸೋದಿಕ್ಕೆ ಅಂತ ಅಟ್ಯಾಕ್ ಮಾಡಿರೋದು. ಇದರ ನಡುವೆ ನೋಡಿ, ಬಿಜೆಪಿ ಕೇಳ್ತಿರೋ ಪ್ರಶ್ನೆ ಏನಪ್ಪಾ ಅಂದ್ರೆ, Soros ಟೀಮು ಮತ್ತೆ ವಿದೇಶದಲ್ಲಿ ಹೋಗಿ ಕಾರ್ಯಕ್ರಮಗಳನ್ನ ಅಲ್ಲಿನ ವೇದಿಕೆಗಳಲ್ಲಿ ಏನ್ ಹೇಳ್ತಿದ್ರು, ನೀವು ಮಧ್ಯಪ್ರವೇಶ ಮಾಡಬೇಕು ಭಾರತದ ಈ ವಿಚಾರದಲ್ಲಿ ಅಂತ ಹೇಳಿ ಬರ್ತಿದ್ರಿ. ಭಾರತದ ವಿಷಯದಲ್ಲಿ ವಿದೇಶದ ಶಕ್ತಿ ಮಧ್ಯಪ್ರವೇಶ ಮಾಡ್ಲಿ ಅಂತ ಬಯಸ್ತಿದ್ರಿ, ಬರೀ ಮಾತಿಗಲ್ಲ, ನೀವು ಮಾಡೇ ತೋರಿಸ್ಬಿಟ್ರಲ್ಲ ಅಂತ ಈಗ ಬಿಜೆಪಿ ಮುಗಿಬಿದ್ದಿದೆ. ಸಾಕ್ಷಿ ಸಮೇತ, ಎವಿಡೆನ್ಸ್ ಸಮೇತ ಇಡ್ತೀವಿ, ಈಗೇನ್ ಹೇಳ್ ಈಗೇನ್ ಹೇಳ್ತೀರಿ ಇದ್ರ ಬಗ್ಗೆ ಅಂತ ಈಗ ಬಿಜೆಪಿ ಪ್ರಶ್ನೆಯನ್ನ ಮಾಡಿರೋದು. ಈ votechori ಅನ್ನೋದು ಕೈಗೆ ದೊಡ್ಡ ಆಪತ್ತನ್ನೇ ತಂದಿಡ್ತಾ ಅನ್ನುವಂಥ ಮೆಗಾ ಮೆಗಾ ಡೆವಲಪ್ಮೆಂಟ್ ಇದು. ಇದ್ರ ಬೆನ್ನಲ್ಲೇ ಹೈಕೋರ್ಟ್ ಕೂಡ ಅರಗಿಸಿಕೊಳ್ಳಲಾರದ ಆಘಾತ ಕೊಟ್ಟಿದೆ Rahul Gandhi ಅವ್ರಿಗೆ ಸಂಬಂಧಪಟ್ಟಂತೆ. ಯಾವುದನ್ನ ಬಿಜೆಪಿಯ ವಿರುದ್ಧ ಬ್ರಹ್ಮಾಸ್ತ್ರ ಅಂತ ಕೈಗೆತ್ತಿಕೊಂಡ್ರು, ಈಗ Rahul Gandhi ಅವರಿಗೆ ಅಲ್ಲೇ ಆಘಾತ ಎದುರಾಗಿದೆ. ಎಲೆಕ್ಷನ್ ಕಮಿಷನ್ ಇದರ ನಡುವೆ ಕಾಂಗ್ರೆಸ್ಗೆ ಸಿಡಿಲಾಘಾತವನ್ನೇ ಕೊಡೋದಕ್ಕೆ ಹೊರಟಿದೆ. ದೇಶವ್ಯಾಪಿ ಕೈಗೆತ್ತಿಕೊಂಡಿರೋದು ಏನ್ ಹಾಗಾದ್ರೆ ಕೋರ್ಟ್ ಕೊಟ್ಟಿರೋ ಆಘಾತ ಹೇಗಿದೆ, ಎಲ್ಲ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಈಗ ಸುಮಾರು ದಿನಗಳಿಂದ Rahul Gandhi ಅವರು ಹೋದಲ್ಲಿ ಬಂದಲ್ಲಿ votechori ಅನ್ನೋ ಅಸ್ತ್ರವನ್ನು ಕೈಗೆತ್ಕೊಂಡಿದ್ದಾರೆ. Votechori ಬಿಹಾರದಲ್ಲಂತೂ ಈ ಎಲೆಕ್ಷನ್ ಅಲ್ಲಿ ನಮಗೆ ಬಹಳ ದೊಡ್ಡ ರಿಸ್ಕಿ ಫ್ಯಾಕ್ಟರ್ ಆಗುತ್ತಾ, ಇದು ಕಾಸ್ಟ್ಲಿ ಆಗುತ್ತಾ ಅನ್ನೋ ತನಕ ಮಿತ್ರ ಪಕ್ಷಗಳೇ ಕೈ ಕೈ ಹಿಸ್ಕಿಕೊಳ್ತಿವೆ. ಇವ್ರು votechori ಬಿಟ್ರೆ ಇನ್ನೇನು ಮಾತಾಡ್ತಿಲ್ಲ, ಜನಕ್ಕೆ ಅರ್ಥನೂ ಆಗ್ತಿಲ್ಲ. ಹಾಗಾಗಿ ಇದು ನಮಗೆ ಎಲೆಕ್ಷನ್ ಅಲ್ಲಿ ದೊಡ್ಡ ಪೆಟ್ಟು ಕೊಡುತ್ತಾ ಅನ್ನೋ ಮಟ್ಟಿಗೆ ತೇಜಸ್ವಿ ಯಾದವ್ ಅವರಿಂದ ಹಿಡಿದು ಕೈಕೂಟದ ನಾಯಕರು ತಲೆ ಕೆಡಿಸ್ಕೊಂಡಿರೋ ಹೊತ್ತಲ್ಲಿ ಈಗ ಹೈಕೋರ್ಟ್ನಿಂದ ಕೂಡ ಬಿಗ್ ಶಾಕ್ ಎದುರಾಗಿದೆ ನೋಡಿ. ಮದ್ರಾಸ್ ಹೈಕೋರ್ಟ್ ಈಗ ಒಂದು ಲಕ್ಷ ರೂಪಾಯಿ ದಂಡವನ್ನ ಹಾಕಿರೋದು. ನೀವು ಈ ರೀತಿ ಪಬ್ಲಿಸಿಟಿಗೋಸ್ಕರ ಟೈಮ್ ವೇಸ್ಟ್ ಮಾಡ್ತೀರಾ ಕೋರ್ಟ್ದು ಅಂತ ಪಿ ಐ ಎಲ್ ಹಾಕಲಾಗಿತ್ತು. ಏನಂತ ಡೈರೆಕ್ಷನ್ಸ್ ಕೊಡೋದಿಕ್ಕೆ, ಎಲೆಕ್ಷನ್ ಕಮಿಷನ್ಗೆ ಡೈರೆಕ್ಷನ್ಸ್ ಕೊಡಬೇಕು, Rahul Gandhi ಅವರು votechori ಬಗ್ಗೆ ಎತ್ತಿರುವಂತಹ ಪ್ರಶ್ನೆ ಕ್ಲಾರಿಫೈ ಮಾಡಬೇಕು. Rahul Gandhi ಅವರು ಎಲೆಕ್ಷನ್ ಕಮಿಷನ್ ಬಗ್ಗೆ ಸಾಕಷ್ಟು ಪ್ರಶ್ನೆಗಳನ್ನು ಎತ್ತಿದ್ದಾರೆ, ಎಲೆಕ್ಷನ್ ಕಮಿಷನ್ಗೆ ಸವಾಲ್ ಹಾಕಿದ್ದಾರೆ. ಕ್ಲಾರಿಫಿಕೇಶನ್ ಯಾಕೆ ಕೊಡ್ತಿಲ್ಲ ಎಲೆಕ್ಷನ್ ಕಮಿಷನ್, ಡೈರೆಕ್ಷನ್ಸ್ ಕೊಡಿಸಿ ಅಂತ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಆದ್ರೆ ಅದನ್ನ ಆಧಾರರಹಿತ, ಯಾವುದೇ ಏನು ಅದಕ್ಕೆ ಸಂಬಂಧಪಟ್ಟ ಸಾಕ್ಷಿ ಇಲ್ಲದಂತಹ ಒಂದು ಆರೋಪ, ಗಾಳಿ ಮಾತು ಅಂತಾರಲ್ಲ, ಆ ರೀತಿಯಲ್ಲಿ ಕೋರ್ಟ್ ಛೀಮಾರಿ ಹಾಕಿ ಒಂದು ಲಕ್ಷ ರೂಪಾಯಿ ದಂಡವನ್ನು ಹಾಕಿದೆ. ಕೋರ್ಟ್ ಮೊರೆ ಬಂದು ನೀವು ಪಬ್ಲಿಸಿಟಿಗೋಸ್ಕರ ಈ ರೀತಿ ಎಲ್ಲ ಸಮಯ ವ್ಯರ್ಥ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಚಾಟಿ ಬೀಸಿ ಒಂದು ಲಕ್ಷ ರೂಪಾಯಿ ಈಗ ದಂಡನೂ ಹಾಕಿರೋದು ಏನಂತ ಹೇಳಲಾಗಿದೆ ನೋಡಿ. ಈ ಪಿಟಿಷನ್ ನಲ್ಲಿ ಯಾವುದೇ ಆಧಾರ ಇಲ್ಲ ಮತ್ತು ಪರ್ಟಿಕ್ಯುಲರ್ ಮಟೀರಿಯಲ್ಸ್ ಕೂಡ ಇಲ್ಲ, ಸಬ್ಸ್ಟೆನ್ ಸಬ್ಸ್ಟಾಂಟೇಟಿವ್ ಎವಿಡೆನ್ಸ್ ಕೂಡ ಇಲ್ಲ, ಬರೀ ಪೊಲಿಟಿಕಲ್ ಕ್ಲೇಮ್ಸು, ರಾಜಕೀಯ ಆರೋಪ, ಕೌಂಟರ್ ಕ್ಲೇಮ್ಸು, ಆರೋಪ ಪ್ರತ್ಯಾರೋಪದ ಮೇಲೆ ನೀವು ಕೋರ್ಟ್ಗೆ ಬಂದಿದ್ದೀರಿ ಮತ್ತು ಯಾವುದೇ ಗ್ರೌಂಡ್ ಇಲ್ಲ ಇಲ್ಲಿ. ಇ ಸಿ ಐಗೆ ಇದನ್ನ ನೀವು ಕ್ಲಾರಿಫಿಕೇಶನ್ ಕೊಡಿ ಅಂತ ಡೈರೆಕ್ಷನ್ಸ್ ಕೊಡೋದಕ್ಕೆ ಏನು ಏನಿದೆ ಇಲ್ಲಿ ಸಬ್ಸ್ಟೆನ್ಸ್ ಅಂತ ಕೇಳ್ತಾ ಇರೋದು. ಹಾಗಾಗಿ ಟ್ಯೂಸ್ಡೇ ಮದ್ರಾಸ್ ಕೋರ್ಟ್ ಇದನ್ನ ತಳ್ಳು ಹಾಕಿದೆ, ಹಾಗೆ ದಂಡವನ್ನು ಹಾಕಿದೆ, ಒಂದು ಲಕ್ಷ ರೂಪಾಯಿ ದಂಡ ಹಾಕಿದೆ ತಮಿಳುನಾಡು ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿಗೆ ಪೇ ಮಾಡೋದಕ್ಕೆ. ಈ ಪಿ ಐ ಎಲ್ ಅನ್ನ ಡಿಸ್ಮಿಸ್ ಮಾಡಿ ದಂಡವನ್ನು ಹಾಕಿ ಈಗ ಚಾಟಿ ಏಟು ಕೊಟ್ಟಿರೋದು. ಈಗ ಹೈಕೋರ್ಟ್ Rahul Gandhi ಅವರಿಗೆ ಕೊಟ್ಟಿರುವಂತಹ ಮತ್ತೊಂದು ಶಾಕ್ ಇದು. ಮಹಾರಾಷ್ಟ್ರದ ಎಕ್ಸಾಂಪಲ್ ತಗೊಂಡ್ರೆ ಮಹಾರಾಷ್ಟ್ರದೇ ದೊಡ್ಡದು ಸಮಸ್ಯೆ ಆಗಿದೆ ಅಂತಲ್ವಾ ಅವ್ರು ಹೇಳಿರೋದು. ಅಷ್ಟು ಚೆನ್ನಾಗಿ ಲೋಕಸಭೆಯಲ್ಲಿ ಮಾಡಿದ್ವಿ, ವಿಧಾನಸಭೆಯಲ್ಲಿ ಇದು ಹಿಂಗ್ ಉಲ್ಟಾಗಕ್ಕೆ ಹೆಂಗ್ ಸಾಧ್ಯ ಅಂತ. ಅಲ್ಲೂ ಕೂಡ ಎಸ್ ಸಿ ತನಕ ಹೋಗಿದ್ರು, ಸುಪ್ರೀಂ ಕೋರ್ಟ್ ತನಕ ಹೋಗಿ ಅಲ್ಲೂ ಕೂಡ ಏನು ಸಾಬೀತುಪಡಿಸೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಕೋರ್ಟ್ ಹೋರಾಟದಲ್ಲಿ ಸೆಟ್ ಬ್ಯಾಕ್ ಆಗಿತ್ತು Rahul Gandhi ಅವರಿಗೆ. ಹೈಕೋರ್ಟು ಸುಪ್ರೀಂ ಕೋರ್ಟ್ ತನಕ ಹೋರಾಟ ಮಾಡಿ ಬಂದಿದ್ದಾಗಿದೆ ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ. ಮತ್ತು ಮಹಾರಾಷ್ಟ್ರ ಎಲೆಕ್ಷನ್ ಅಲ್ಲಿ ಭಯಂಕರ ಅಕ್ರಮ ಆಗಿದೆ ಅಂತ ಯಾವ ಡೇಟಾ ಇಟ್ಕೊಂಡು, ಯಾವ ಸಂಸ್ಥೆ ಡೇಟಾ ಇಟ್ಕೊಂಡು ಇವ್ರು ಆರೋಪ ಮಾಡಿದ್ರು, ಆ ಸಂಸ್ಥೆಯೇ ಕ್ಷಮೆ ಕೇಳ್ತು, ನಮ್ಮಿಂದ ತಪ್ಪು ಮಾಹಿತಿ ಶೇರ್ ಆಗಿದೆ, ಅಂದ್ರೆ ಈ ಡೇಟಾ ಶೇರ್ ಮಾಡುವಲ್ಲಿ ಒಂದಿಷ್ಟು ಕಣ್ತಪ್ಪಿನಿಂದಾಗಿ ಅಂತ ಕ್ಷಮೆ ಕೇಳಿ ತಪ್ಪೊಪ್ಪಿಕೊಂಡ್ರು. ಆದ್ರೆ ಆ ಆರೋಪ ಬಿಡ್ಲಿಲ್ಲ, ಕೋರ್ಟಲ್ಲೂ ಹಿನ್ನಡೆ ಆಯ್ತು. ಈಗ ಬಿಹಾರದ S I R ವಿರುದ್ಧ ಕಾನೂನು ಹೋರಾಟ ಶುರು ಮಾಡಿದ್ರು, ಆದ್ರೆ ಕೋರ್ಟ್ ಯಾವುದೇ ತಡೆಯನ್ನ ಕೊಡ್ಲಿಲ್ಲ. ಇದು ತುಂಬಾ ಚೆನ್ನಾಗಿದೆ, ವೋಟರ್ ಫ್ರೆಂಡ್ಲಿ. ಆದ್ರೆ ಪಬ್ಲಿಷ್ ಮಾಡಿ, ನೀವು ಏನೇನ್ ಚೇಂಜಸ್ ಮಾಡಿದಿರೋ ಅದನ್ನ ಪಬ್ಲಿಷ್ ಮಾಡಿ, ಯಾರಿಗೆ ಡಾಕ್ಯುಮೆಂಟ್ಸ್ ಕೊಟ್ಟು ನಮ್ದು ಸರಿ ಇದೆ ಅಂತ ಹೇಳೋದಿದ್ರೆ ಅವ್ರಿಗೆ ಅವಕಾಶ ಮಾಡ್ಕೊಡಿ ಅಂತ ಅದನ್ನು ಈಗ ಎಲೆಕ್ಷನ್ ಕಮಿಷನ್ ಮಾಡಿದೆ. ಮತ್ತೆ ಆಧಾರ್ ಕಾರ್ಡ್ ಕನ್ಸಿಡರ್ ಮಾಡಿ ಅಂತ ಹೇಳಿರೋದ್ರಿಂದ ಅದನ್ನು ಕೂಡ ಕನ್ಸಿಡರ್ ಮಾಡಿದೆ ಎಲೆಕ್ಷನ್ ಕಮಿಷನ್. ಕೇಂದ್ರ ಚುನಾವಣಾ ಆಯೋಗ, ಅಲ್ಲಿನ ರಾಜ್ಯ ಚುನಾವಣಾ ಆಯೋಗ ಆದೇಶ ಕೂಡ ಕೊಟ್ಟಿದೆ. ಸೊ ಅಲ್ಲೂ ಕೂಡ ಬಿಗ್ ಸೆಟ್ ಬ್ಯಾಕ್ ಆಯ್ತು. ನೀವು ಇಷ್ಟೆಲ್ಲ ಆರೋಪ ಮಾಡಿದಿರಲ್ಲ, ಈಗ ತಂದು ಕೊಡಿ ಅಂತ ಅವ್ರು ಹೇಳ್ತಿರೋದು. ಈ ಡಿಲೀಟ್ ಆಗಿದೆ, ಸಿಕ್ಕಾಪಟ್ಟೆ ಹೆಸರುಗಳು, ಲಕ್ಷ ಲಕ್ಷ ಹೆಸರುಗಳು ಡಿಲೀಟ್ ಆಗಿವೆ, ಸತ್ತವ್ರ ಜೊತೆ ಟೀ ಕುಡ್ದಿದ್ದೀನಿ ನಾನು, ಅವ್ರು ಬದುಕಿದ್ದಾರೆ ಅಂತ ವಾದ ಮಾಡಿದ್ರಲ್ವಾ. ಕೋರ್ಟ್ ಹೇಳ್ತು, ಇಷ್ಟೆಲ್ಲ ಆರೋಪಗಳು ಕೇಳಿ ಬರ್ತಿವೆ, ದೊಡ್ಡ ಜಟಾಪಟಿ ರಾಷ್ಟ್ರಮಟ್ಟದಲ್ಲಿ ಬಿಹಾರದ S I R ಸುತ್ತ ಸದ್ದು ಮಾಡ್ತಿದೆ. ಕಂಪ್ಲೇಂಟ್ ನೋಡಿದ್ರೆ ಬರ್ಬೇಕಲ್ಲ, ಕಂಪ್ಲೇಂಟ್ಸು ಪಬ್ಲಿಷ್ ಮಾಡಿದಾಗ ಒಂದು ಎರಡು ಏನಿದು ಆಶ್ಚರ್ಯ ಪಡ್ತು. ದಯವಿಟ್ಟು ಎಲ್ಲ ಸಹಕರಿಸಿ, ಎಲ್ಲ ಪೊಲಿಟಿಕಲ್ ಪಾರ್ಟೀಸು ಯಾರ್ಯಾರು ತಪ್ಪಾಗಿದೆ ಅಂತ ಅನಿಸುತ್ತೋ ನೀವೇ ಕರ್ಕೊಂಡು ಬಂದು ಕಂಪ್ಲೇಂಟ್ ಕೊಡಿಸಿ ಅಂತ ಹೇಳ್ತು. ಈಗ ಅಷ್ಟೆಲ್ಲ ಆದ್ಮೇಲೂ ಎಲೆಕ್ಷನ್ ಕಮಿಷನ್ ನೀವೇನು ಹೇಳಿದ್ರೋ ಅದನ್ನ ಡಿಕ್ಲೇರ್ ಮಾಡಿ, ಡಿಕ್ಲೇರ್ ಮಾಡಿ ಅದರ ಹೊಣೆಯನ್ನ ಹೊತ್ಕೊಳ್ಳಿ ಅಂದ್ಮೇಲೆ ಅದನ್ನು ಮಾಡಲಿಲ್ಲ. ಡಾಕ್ಯುಮೆಂಟ್ಸ್ ಕೊಡಿ ಒಂದು ವಾರದ ಒಳಗಡೆ ಅಂತ ಡೆಡ್ ಲೈನ್ ಹಾಕ್ತು. ಎಷ್ಟೆಲ್ಲ ಅವಕಾಶಗಳಿವೆ ಸಾಬೀತು ಮಾಡಿ Modi ಸರ್ಕಾರ ಮತ್ತು ಎಲೆಕ್ಷನ್ ಕಮಿಷನ್ ಒಂದಾಗಿ ಟೈಅಪ್ ಮಾಡಿಕೊಂಡು ಅಕ್ರಮ ಎಸಗಿದೆ ಅಂತ ಸಾಬೀತು ಮಾಡಿ ಬೀದಿಲಿ ನಿಲ್ಲಿಸ್ಬೋದಿತ್ತು, ನಿಲ್ಲಿಸ್ಲಿಲ್ಲ. ಇನ್ನೂ ಕೂಡ ಆರೋಪಗಳೇ ಮುಂದುವರಿತಿರೋ ಹೊತ್ತಲ್ಲಿ ಕೋರ್ಟ್ ಕೊಟ್ಟಿರುವಂತಹ ಶಾಕ್ ಇದು. ಹೈಕೋರ್ಟ್ನಿಂದಲೂ ಕೂಡ ಈಗ ಛೀಮಾರಿ. ಇದರ ನಡುವೆ ನೋಡಿ, ಈಗ ದೇಶವ್ಯಾಪಿ SIR ಮಾಡೋದಕ್ಕೆ ಸಿದ್ಧತೆ ಆಗಿದೆ. ಬಿಹಾರದಲ್ಲಿ SIR ಆಗ್ತಿರೋದಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಿದ್ರೆ ಈಗ ಇಡೀ ದೇಶದಲ್ಲಿ ಮಾಡೋದಕ್ಕೆ ಹೊರಟಿದೆ. ಸ್ವತಃ ನರೇಂದ್ರ Modi ಅವರು ಇದನ್ನು ಹೇಳಿದ್ರು ಇತ್ತೀಚೆಗಷ್ಟೇ ಭಾಷಣದಲ್ಲಿ, ಇಡೀ ದೇಶದಲ್ಲಿ ನಡೆಯುತ್ತೆ, ಈ ದೇಶದಲ್ಲಿ ಅಕ್ರಮ ವಲಸಿಗರು, ನುಸುಳುಕೋರರು ನಮ್ಮ ದೇಶದ ಜನರ ಹಕ್ಕನ್ನು ಕಸಿದು ಅವ್ರು ಚಲಾಯಿಸೋದಕ್ಕೆ ನಾವು ಖಂಡಿತ ಬಿಡಲ್ಲ, ಇಡೀ ದೇಶವ್ಯಾಪಿ SIR ಆಗತ್ತೆ, ಇದು ನನ್ನ ಚಾಲೆಂಜ್ ಅಂತ ಚಾಲೆಂಜ್ ಮಾಡಿದ್ರು. ಈಗ ಅದರ ಬೆನ್ನಲ್ಲೇ ಆ ವಿಚಾರ ಮುನ್ನೆಲೆಗೆ ಬಂದೇ ಬಿಟ್ಟಿದೆ. ವರ್ಷಾಂತ್ಯದ ವೇಳೆಗೆ ಅಂದ್ರೆ ಡಿಸೆಂಬರ್ ಹೊತ್ತಿಗೆ ದೇಶದಾದ್ಯಂತ ಮತದಾರರ ಪಟ್ಟಿಯ ವಿಶೇಷ ಸಮಗ್ರ ಪರಿಷ್ಕರಣೆ ಅಂದ್ರೆ SIR ನಡೆಸೋದಕ್ಕೆ ಚುನಾವಣಾ ಆಯೋಗ ಮುಂದಾಗಿದೆ. ಈ ಕುರಿತು ಶೀಘ್ರದಲ್ಲಿ ವೇಳಾಪಟ್ಟಿ ಪ್ರಕಟಿಸುವ ಸಾಧ್ಯತೆ ಇದೆ. ಸೊ ಇಡೀ ದೇಶದಲ್ಲಿ ಈ ವರ್ಷದಲ್ಲೇ ಆಗತ್ತೆ. SIR ಕುರಿತ ವಿವಿಧ ರಾಜ್ಯಗಳ ಚುನಾವಣಾ ಅಧಿಕಾರಿಗಳೊಂದಿಗೆ ಆಯೋಗದ ಹಿರಿಯ ಅಧಿಕಾರಿಗಳು ಇಡೀ ದಿನ ಮೀಟಿಂಗ್ ಮಾಡಿದ್ದಾರೆ. ಬುಧವಾರ ಬಹಳ ದೊಡ್ಡ ಮಟ್ಟದಲ್ಲಿ ಮೀಟಿಂಗ್ ಆಗಿದೆ ಇಡೀ ದೇಶದಲ್ಲಿ SIR ಮಾಡೋದಕ್ಕೆ. ರಾಷ್ಟ್ರವ್ಯಾಪಿ SIR ನಡೆಸೋದಕ್ಕೆ ಕೈಗೊಂಡಿರೋ ಸಿದ್ಧತಾ ಕಾರ್ಯಗಳ ಕುರಿತು ಸಭೆಯಲ್ಲಿ ಪರಿಶೀಲಿಸಲಾಗಿದೆ. ಸೊ ಆಲ್ರೆಡಿ ಮಾತುಕತೆ ಹಂತದಲ್ಲ, ಅದರ ಸಿದ್ಧತೆಯನ್ನ ದೇಶವ್ಯಾಪಿ ಮಾಡಿಕೊಳ್ಳಲಾಗಿದೆ. ಆ ಸಿದ್ಧತೆ ಸರಿಯಾಗಿದೆಯಾ ಅಂತ ಪರಿಶೀಲನೆಯನ್ನು ಮಾಡಿದ್ದಾರೆ. ಮುಖ್ಯ ಚುನಾವಣಾ ಆಯುಕ್ತರಾದ ಜ್ಞಾನೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಮೀಟಿಂಗ್ ಆಗಿದೆ. ಬಿಹಾರ ಮುಖ್ಯ ಚುನಾವಣಾ ಅಧಿಕಾರಿ ವಿನೋದ್ ಸಿಂಗ್ ಅವರಿಂದ ಹಿಡಿದು ಎಲ್ಲ ವಿವಿಧ ರಾಜ್ಯಗಳ ಅಧಿಕಾರಿಗಳೆಲ್ಲ ಭಾಗಿಯಾಗಿದ್ರು. ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಅಸ್ಸಾಂ ಎಲೆಕ್ಷನ್ ಬರುತ್ತೆ, ಕೇರಳ, ಪುದುಚೇರಿ, ತಮಿಳುನಾಡು ಬರುತ್ತೆ, ಪಶ್ಚಿಮ ಬಂಗಾಳ ವಿಧಾನಸಭಾ ಚುನಾವಣೆ ನಡಿಬೇಕಿದ್ದು ಅದಕ್ಕೂ ಮುನ್ನವೇ ಪ್ರಾಸೆಸ್ ಮುಗಿಬೇಕು, ದೇಶವ್ಯಾಪಿ ಆಗ್ಬೇಕು. ಯಾಕಂದ್ರೆ ಎಲೆಕ್ಷನ್ಗಳಿರೋದ್ರಿಂದ ಅದಕ್ಕೂ ತೊಂದರೆ ಆಗದಂತೆ ಮುಗಿಬೇಕು ಅನ್ನುವಂಥ ಕಟ್ಟಪ್ಪಣೆಯನ್ನ ಹೊರಡಿಸಲಾಗಿದೆ. ಚುನಾವಣಾ ಆಯೋಗ ಹೇಳ್ತಿರೋದಿಷ್ಟೇ, ಎರಡ್ ಸಾವಿರದ ಮೂರರಲ್ಲಿ ಕೊನೆಯದಾಗಿ SIR ನಡೆಸಿದ್ದು. ನಗರೀಕರಣ, ಹೆಚ್ಚುತ್ತಾ ಇರೋ ವಲಸೆಯಿಂದಾಗಿ ಮತದಾರರ ಪಟ್ಟಿಯಲ್ಲಿ ಪದೇ ಪದೇ ಸಿಕ್ಕಾಪಟ್ಟೆ ಬದಲಾವಣೆಗಳು ಆಗ್ತಾನೆ ಇರ್ತವೆ. ಸೊ SIR ಅಗತ್ಯ ಈಗಿನ ದಿನಗಳಲ್ಲಿ ಅಂತ ಚುನಾವಣಾ ಆಯೋಗ ಪ್ರತಿಪಾದಿಸಿದೆ. ಬಾಂಗ್ಲಾ ಮತ್ತು Myanmar ಅಕ್ರಮ ವಲಸಿಗರು ಹಲವು ರಾಜ್ಯಗಳಲ್ಲಿ ಪತ್ತೆ ಮಾಡಿ ನಂತರ ವಿದೇಶಿ ಅಕ್ರಮ ವಲಸಿಗರ ಪಟ್ಟಿಯಿಂದ ತೆಗೆಯುವುದು ಈ ವಿಶೇಷ ಪರಿಷ್ಕರಣೆಯ ಪ್ರಾಥಮಿಕ ಉದ್ದೇಶ. ಅವ್ರು ಹೆಂಗ್ ನಮ್ಮ ದೇಶದ ಮತದಾನದ ಹಕ್ಕನ್ನ ಪಡ್ಕೊಳ್ತಾರೆ? ಒಂದು ಈ ಹಕ್ಕು ಪಡ್ಕೊಂಡಿದ್ರೆ ಅದನ್ನು ಐಡೆಂಟಿಫೈ ಮಾಡೋದಕ್ಕೆ ಯತ್ನಿಸಬಹುದು ಮತ್ತು ಈ ಮೂಲಕ ಅವರನ್ನು ಐಡೆಂಟಿಫೈ ಮಾಡಿ ದೇಶದ ಇತರ ಸೌಲಭ್ಯಗಳನ್ನು ಪಡ್ಕೊಳ್ತಿದ್ದಾರಾ ಅನ್ನೋದನ್ನು ಐಡೆಂಟಿಫೈ ಮಾಡಬಹುದು. ಈ ಉದ್ದೇಶ ಅತ್ಯಂತ ಪ್ರಮುಖವಾದದ್ದು ಅಂತ ತಿಳಿಸಿದ್ದಾರೆ. ಚುನಾವಣಾಧಿಕಾರಿಗಳು ಮನೆ ಮನೆಗೆ ಭೇಟಿ ಕೊಟ್ಟು ಪರಿಶೀಲಿಸುವ ಮೂಲಕ ದೋಷ ಮುಕ್ತ ಮತದಾರರ ಪಟ್ಟಿ ರಚನೆಯ ಕ್ರಮ ವಹಿಸಲಿದ್ದಾರೆ ಅಂತ ಆಯೋಗದ ಅಧಿಕಾರಿಗಳು ಹೇಳಿದ್ದಾರೆ. SIR ಅನ್ನು ವಿರೋಧ ಮಾಡ್ತಿರೋ ವಿರೋಧ ಪಕ್ಷಗಳು ಬಿಜೆಪಿಗೆ ಲಾಭ ಮಾಡುವ ಉದ್ದೇಶದಿಂದಲೇ ಮತದಾರರ ಮಾಹಿತಿ ತಿರುಚಲಾಗ್ತಿದೆ ಅಂತ ಆರೋಪ ಮಾಡ್ತಿರೋ ಹೊತ್ತಲ್ಲಿ ಇಡೀ ದೇಶದಲ್ಲಿ S I R ಮಾಡ್ತೀವಿ ಮತ್ತು ಇದು ನಮ್ಮ ದೇಶದ ಜನಕ್ಕೆ ಮಾತ್ರ ನಮ್ಮ ದೇಶದಲ್ಲಿ ಹಕ್ಕು ಚಲಾಯಿಸುವಂತಹ ಒಂದು ಅವಕಾಶ ಮಾಡಿಕೊಡುವ, ಎಲ್ಲವನ್ನ ಶುದ್ಧಗೊಳಿಸುವ ಪ್ರಕ್ರಿಯೆ ಅಂತ ಚಾಲೆಂಜ್ ಹಾಕಿ ಈಗ ಕೆಲಸ ಶುರು ಮಾಡ್ತಿರೋದು, ಕೈಗೆತ್ತಿಕೊಂಡಿರೋದು. ಇದರ ನಡುವೆ ನೋಡಿ, ವಿ ಪಿ ಎಲೆಕ್ಷನ್ ಆಯ್ತಲ್ಲ ಮೊನ್ನೆನೇ, ನಾವು ರಿಪೋರ್ಟ್ ನಿಮ್ಮ ಮುಂದೆ ಇಟ್ಟಿದ್ವಿ. ಇಲ್ಲೂ ಇ ವಿ ಎಂ ದೂರ್ತೀರಾ ಅಂತ. ಇಲ್ಲಂತೂ ಇ ವಿ ಎಂ ಅಲ್ಲಿ ಆಗಿಲ್ಲ, ಮತಪತ್ರದ ಮೂಲಕ ಸೀಕ್ರೆಟ್ ಆಗಿ ನಡೆದಿದೆ ಅಲ್ವಾ ಉಪರಾಷ್ಟ್ರಪತಿಗಳ ಚುನಾವಣೆ. ಎನ್ ಡಿ ಎ ಗೆಲುವಾಯ್ತು, ಗೆಲುವಷ್ಟೇ ಅಲ್ಲ, ಕ್ರಾಸ್ ವೋಟಿಂಗು ಹದಿನಾಲ್ಕು ಮತ ಯಾರದ್ದು ಅನ್ನುವಂಥ ಪ್ರಶ್ನೆಗೆ ಪಾಪ ಉತ್ತರ ಕಂಡ್ಕೊಳ್ಳೋಕೆ ಆಗ್ತಿಲ್ಲ. ಆಕ್ರೋಶ ಸಿಡಿದಿದೆ ಕೈಕೂಟದಲ್ಲಿ, ಅಂದ್ರೆ I N D I ಕೂಟದಲ್ಲಿ ಈಗ ಒಡಕು ಸೃಷ್ಟಿಯಾಗಿದೆ. ಇದರಿಂದ ಆಪ್ ವೋಟ್ ಹಾಕಿದೆ ಅಂತ ಟಿ ಎಂ ಸಿ ಅವ್ರು ಹೇಳ್ತಿದ್ದಾರೆ. ಕಾಂಗ್ರೆಸ್ಗೆ ಈಗ ಮಿತ್ರ ಪಕ್ಷಗಳಲ್ಲಿ ಯಾರನ್ನು ನಂಬೋದು ಬಿಡೋದು ಅನ್ನುವಂಥ ಆಕ್ರೋಶ, ಗೊಂದಲ. ಆಪ್ನ ನಾಲ್ಕು ಜನ ಎಂ ಪಿಗಳು ಎನ್ ಡಿ ಎ ವೋಟ್ ಹಾಕಿದ್ದಾರೆ ಅಂತ ಟಿ ಎಂ ಸಿ ಹೇಳ್ತಿರೋದು. ಈಗ ಸ್ವಾತಿ ಒಬ್ರು ಓಪನ್ ಆಗಿ ಸಪೋರ್ಟ್ ಮಾಡ್ಕೊಂಡೆಲ್ಲ ಬಂದಿದ್ದಾರಲ್ಲ, ಅವರೊಬ್ರು, ಅವ್ರೊಬ್ರೇ ಅಲ್ಲದೆ ಇನ್ನೂ ಇಬ್ರು ಮೂರು ಜನನೂ ಇದ್ದಾರಂತೆ. ಇನ್ನು ಉಳಿದವ್ರು ಯಾರು ಅಂತ ಈಗ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಗೂಬೆ ಕೂರಿಸುವಂತ ಕೆಲಸ ಆಗ್ತಿದೆ. ಅಷ್ಟೇ ಅಲ್ಲ, ಬಿಗ್ ಬಾಂಬ್ ಏನಪ್ಪಾ ಅಂದ್ರೆ ಒಬ್ಬೊಬ್ಬ ಎಂ ಪಿ ತಲೆ ಮೇಲೆ, ಈ ಕ್ರಾಸ್ ವೋಟಿಂಗ್ ಮಾಡಿದವ್ರ ಮೇಲೆ ಇಪ್ಪತ್ತು ಕೋಟಿ ವ್ಯಯಿಸಲಾಗಿದೆ ಅಂತೆ. ಸೊ ಇದು ಮತ ಚೋರಿ, ಮತ ಖರೀದಿ ಅಂತ ಮತ್ತೆ ಕೈಕೂಟ ಮುಗಿಬಿದ್ದಿದೆ. ಹಾಗಾಗಿ ಇ ವಿ ಎಂ ದೂರ್ತೀರಾ ಅಂತ ಪ್ರಶ್ನೆ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ, ಇ ವಿ ಎಂ ಇಲ್ದಿದ್ರು ಮತಚೋರಿ ಅಂತೂ ಆಗಿದೆ ಅಂತ ಕೈಕೂಟದ ಆನ್ಸರ್ ಬರ್ತಾ ಇದೆ. ಆದ್ರೆ ಸಾಬೀತು ಮಾಡೋದಿಕ್ಕೆ ಮಾತ್ರ ಆಗದೆ ಕೈ ಕೈ ಹಿಸುಕಿಕೊಳ್ಳುವಂತಾಯ್ತಲ್ಲ. ಕಾನೂನು ಹೋರಾಟದಲ್ಲಿ ಬಿಗ್ ಸೆಟ್ ಬ್ಯಾಕ್ Rahul Gandhi ಮತ್ತು ಮತಚೋರಿಯ ಹೋರಾಟದ ಜೊತೆಗೆ ನಿಂತವ್ರಿಗೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.